ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಸೈನ್ಸ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಕಂಡವುಗಳಲ್ಲಿ ಹೆಚ್ಚು ಬುದ್ಧಿವಂತ ಸಸ್ತನಿ ಯಾವುದು? ಸೊ ಕೊಟ್ಟಿರುವಂಥ ಆಪ್ಷನ್ಸಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಡಾಲ್ಫಿನ್ಗಳು. ಡಾಲ್ಫಿನ್ಗಳನ್ನು ಬುದ್ಧಿವಂತ ಸಸ್ತನಿಗಳ ಗ್ರೂಪ್ ಗ್ರೂಪಿಗೆ ಸೇರಿಸ್ತಾರೆ. ಡಾಲ್ಫಿನ್ಗಳು ಡಾಲ್ಫಿನ್ಗಳು ಅತಿ ಹೆಚ್ಚು ಬುದ್ಧಿವಂತ ಸಸ್ತನಿಗಳಾಗಿವೆ. Option B is the right answer. ಉಪ್ಪು ನೀರಿನಲ್ಲಿ ಬೆಳೆಯುವ ಸಸ್ಯಗಳನ್ನು ಏನೆಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಹ್ಯಾಲೋಫೈಟ್ಸ್ಗಳು ಅಂತ ಕರೀತಾರೆ. ಉಪ್ಪು ನೀರಿನಲ್ಲಿ ಬೆಳೆಯುವಂಥ ಸಸ್ಯಗಳು ನೋಡಿ, ಕೆಲವು ಸಂದರ್ಭದಲ್ಲಿ ಸಮುದ್ರದಲ್ಲಿರುವಂತಹ ಸಮುದ್ರ ಪಾಚಿ ಇರ್ಬೋದು, ಸಮುದ್ರದಲ್ಲಿ ಬೆಳೆಯುವಂತಹ ಕಳೆ ಸಸ್ಯಗಳಿರ್ಬೋದು, ಇವುಗಳನ್ನು ಹ್ಯಾಲೋಫೈಟ್ಸ್ಗಳು ಅಂತ ಕರಿತೀವಿ. ಈ ಹ್ಯಾಲೋಫೈಟ್ಸ್ಗಳು ಉಪ್ಪು ನೀರಿನ ಸಹಾಯದಿಂದ ಉಪ್ಪು ನೀರಿನಲ್ಲಿ ಬೆಳೆಯುವಂತಹ ಸಸ್ಯಗಳಾಗಿವೆ. Option A is the right answer. ಮೂಲಂಗಿಯು ಒಂದು ಯಾವ ಪ್ರಕಾರದ ಸಸ್ಯ? ಅಂದರೆ ಮೂಲಂಗಿ ಸಸ್ಯಕ್ಕೆ ಕಾರಣ ಏನು ಅಂತ ಪ್ರಶ್ನೆ. ಸರಿಯಾದ ಉತ್ತರ ಮೂಲಂಗಿಯಲ್ಲಿ ವಿಶೇಷವಾಗಿ ಬೇರಿನ ಮಾರ್ಪಾಟಾಗಿರುತ್ತೆ. ಬೇರು ಮಾರ್ಪಾಟಾಗಿ ಗಡ್ಡೆಯಾಗಿ ಬೆಳವಣಿಗೆ ಆಗುವಂಥದ್ದು ಭೂಮಿಯ ಒಳಗಡೆ. ನಂತರ ಭೂಮಿಯ ಮೇಲೆ ಸಸ್ಯದ ಎಲೆಗಳು ಕೂಡ ಕಾಣಿಸ್ಕೊಳ್ತವೆ. ಸೊ ಈ ಭೂಮಿಯ ಒಳಗಿನ ಭಾಗ ಏನಿರುತ್ತಲ್ಲ, ಇದು ಬೇರು ಮಾರ್ಪಾಟಾಗಿ ಈ ರೀತಿ ಮೂಲಂಗಿ ಗಡ್ಡೆಗಳಾಗುವಂಥದ್ದು. Option C is the right answer. ಮಳೆ ನೀರು ಯಾವುದನ್ನು ಸ್ವಲ್ಪ ಮಟ್ಟಿಗೆ ಹೆಚ್ಚಿಸಲು ಸಹಾಯ ಮಾಡುತ್ತೆ? ಅಂದರೆ ಮಳೆ ನೀರು ಭೂಮಿಯಲ್ಲಿ ಯಾವ ಪ್ರಮಾಣವನ್ನು ಹೆಚ್ಚಿಸುತ್ತೆ ಅಂತೇಳಿ. ಸರಿಯಾದ ಉತ್ತರ calcium. Option C is the right answer. Calcium ಪ್ರಮಾಣವನ್ನು ಹೆಚ್ಚಿಸುತ್ತೆ. Option C is the right answer. ಅಪ್ಸರೆ ಎಂಬ ಹೆಸರು ಕೆಳಗಿನ ಯಾವುದಕ್ಕೆ ಸಂಬಂಧಪಟ್ಟಿದೆ? ಅಪ್ಸರೆ ಎಂಬುದು ಕೆಳಗಿನ ಯಾವುದರ ಹೆಸರಾಗಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಅಪ್ಸರೆ ಅನ್ನೋದು ಇದು ಒಂದು ಬಗೆಯ ಜಿರಳೆಯಾಗಿದೆ. Option D is the right answer. ಪ್ರಾಣಿಗಳು ಮತ್ತು ಸಸ್ಯಗಳನ್ನು ಅವುಗಳ ಸುತ್ತಮುತ್ತಲಿನ ಸಂಬಂಧದ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಪ್ರಾಣಿಗಳು ಮತ್ತು ಸಸ್ಯಗಳು ಮತ್ತು ಅವುಗಳ ಸುತ್ತಮುತ್ತಲಿನ ಸಂಬಂಧದ ಅಧ್ಯಯನವನ್ನು, ಪರಿಸರದ ಜೊತೆಗಿನ ಅಧ್ಯಯನ ಸಂಬಂಧವನ್ನು, ಇದರ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇದಕ್ಕೆ ಒಟ್ಟಾರೆಯಾಗಿ ಪರಿಸರ ವಿಜ್ಞಾನ ಅಂತೇಳಿ ಕರಿತೀವಿ. Option A is the right answer. ನಾವು ಮೇಕೆ ಅಥವಾ ಕುರಿ ಮಾಂಸವನ್ನು ಸೇವಿಸಿದಾಗ ನಾವು ಯಾವ ರೀತಿಯ ಗ್ರಾಹಕ ಆಗ್ತೀವಿ? ಸೊ ನಾವು ಮೇಕೆ ಅಥವಾ ಕುರಿ ಮಾಂಸವನ್ನು ಸೇವಿಸಿದಾಗ ನಾವು ದ್ವಿತೀಯ ಗ್ರಾಹಕ ಆಗ್ತೀವಿ. Option B is the right answer. ಈ ಸಸ್ಯಗಳಲ್ಲಿ ಯಾವುದು ತೇವ ಅಥವಾ ಒಣಗದ ವಾತಾವರಣದಲ್ಲಿ ಬೆಳೆಯುತ್ತವೆ? ಸರಿಯಾದ ಉತ್ತರ ಮೆಸೋಫೈಟ್ಸ್ಗಳು. ಮೆಸೋಫೈಟ್ಗಳು. Option A is the right answer.
ಈ ಕೆಳಗಿನವುಗಳಲ್ಲಿ ಯಾವುದು ಶೀತ ರಕ್ತ ಪ್ರಾಣಿಯಾಗಿದೆ? ಸರಿಯಾದ ಉತ್ತರ ಶೀತ ರಕ್ತ ಪ್ರಾಣಿ ಇವೆಲ್ಲವೂ ಕೂಡ ಹೌದು. ಮೀನಿರ್ಬೋದು, ಕಪ್ಪೆ ಇರ್ಬೋದು, ಹಲ್ಲಿ ಇರ್ಬೋದು, ಇವೆಲ್ಲವೂ ಕೂಡ ಶೀತ ರಕ್ತ ಪ್ರಾಣಿಗಳಾಗಿವೆ. ಶೀತ ರಕ್ತ ಪ್ರಾಣಿಗಳಾಗಿವೆ ಮೀನು, ಕಪ್ಪೆ ಮತ್ತು ಹಲ್ಲಿ ಮೂರು ಕೂಡ ಹೌದು. So option D is the right answer. ಹೆಚ್ಚಿನ ನಾಳೀಯ ಸಸ್ಯಗಳನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಬೀಜ ಸಸ್ಯಗಳು ಅಂತ ಕರೀತಾರೆ. ಸಾಮಾನ್ಯವಾಗಿ ನಾಳೀಯ ಸಸ್ಯಗಳನ್ನು ನಾವು ಬೀಜ ಸಸ್ಯಗಳು ಅಂತ ಕರಿತೀವಿ. Option C is the right answer. Azolla ಇದೆಯಲ್ಲ, ಅಜೋಲಾ ಎಂಬುದು ಏನು ಅಂತ ಕೇಳಿದರೆ ಸರಿಯಾದ ಉತ್ತರ ಅಜೋಲಾ ಒಂದು ಪಾಚಿ. ಅಜೋಲಾ ಇದೆಯಲ್ಲ, ಇದೊಂದು ಪಾಚಿ ಆಗಿದೆ. Option A is the right answer. ಬಿದಿರನ್ನು ಹೀಗೆ ವರ್ಗೀಕರಿಸಲಾಗಿದೆ. ಸಾಮಾನ್ಯ ಬಿದಿರು ಏನಿದು ಅಂತ ಕೇಳಿದ್ರೆ ಇದೊಂದು ಬಗೆಯ ಹುಲ್ಲು ಆಗಿದೆ. ಅಂದರೆ ಪ್ರಪಂಚದ ಅತ್ಯಂತ ಎತ್ತರವಾದ ಹುಲ್ಲು ಯಾವುದು ಅಂತಲೂ ಕೂಡ ತುಂಬ ಸರಿ ಕೇಳಿದ್ದಾರೆ. ಅತಿ ಎತ್ತರವಾದ ಹುಲ್ಲು ಇದು ಬಿದಿರು. ಸೊ ಇದು ಬಿದಿರು ಇದೆಯಲ್ಲ, ಬೇಸಿಕಲಿ ಇದು ಹುಲ್ಲಿನ ಪ್ರಭೇದಕ್ಕೆ ಸೇರುವಂಥದ್ದು. Option B is the right answer. ಎಲ್ಲ ಕೀಟಗಳಲ್ಲಿ ಎಷ್ಟು ಜೊತೆ ಕಾಲುಗಳಿವೆ? ಸೊ ಸಾಮಾನ್ಯವಾಗಿ ಎಲ್ಲ ಕೀಟಗಳಲ್ಲಿ ಇರುವಂಥದ್ದು ಮೂರು ಜೊತೆ ಕಾಲುಗಳು. ಎಲ್ಲ ಕೀಟಗಳಲ್ಲಿ ಎಷ್ಟು ಕಾಲುಗಳಿದೆ ಅಂತ ಕೇಳಿದಾಗ ನಾವು ಆರು ಅಂತ ಹೇಳಬೇಕಾಗತ್ತೆ. ಎಷ್ಟು ಜೊತೆ ಕಾಲುಗಳು ಅಂತ ಕೇಳಿದಾಗ ಒಟ್ಟು ಮೂರು ಜೊತೆ ಕಾಲುಗಳಿರುತ್ತೆ. Option B is the right answer. ಸಮುದ್ರ ಕುದುರೆ ಕೆಳಗಿನ ಯಾವ ವರ್ಗಕ್ಕೆ ಸೇರಿದೆ? ಸಮುದ್ರ ಕುದುರೆ ಇರುತ್ತಲ್ಲ, ಸಾಮಾನ್ಯವಾಗಿ ಕುದುರೆ ಆಕಾರದಲ್ಲೇ ಇರುತ್ತೆ. ಈ ಕುದುರೆ ಆಕಾರದಲ್ಲಿರುವಂಥ ಸಮುದ್ರ ಕುದುರೆ ಇದೆಯಲ್ಲ, ಇದು ಯಾವ ವರ್ಗಕ್ಕೆ ಸೇರುತ್ತೆ ಅಂತ ಕೇಳಿದ್ರೆ ಇದು ಮೀನುಗಳ ವರ್ಗಕ್ಕೆ ಸೇರುವಂಥದ್ದು ಇದು. Option A is the right answer. ಜೀವಿಗಳಲ್ಲಿ ಅತಿ ಹೆಚ್ಚು ವೈವಿಧ್ಯಮಯ ಗುಂಪುಗಳು ಇರುವಂಥದ್ದು ಅಂದರೆ ಯಾವ ಜೀವಿಯ ಗುಂಪಲ್ಲಿ ಅತ್ಯಂತ ವೈವಿಧ್ಯಮಯ ಇದೆ ಅಂತೇಳಿ ಸರಿಯಾದ ಉತ್ತರ ಶಿಲೀಂಧ್ರಗಳು. ಶಿಲೀಂಧ್ರದಲ್ಲಿ ಅತ್ಯಂತ ಹೆಚ್ಚು ವೈವಿಧ್ಯಮಯತೆ ಇರುತ್ತೆ. Option D is the right answer. ಸಸ್ಯಗಳ ವೈಜ್ಞಾನಿಕ ಅಧ್ಯಯನವನ್ನು ಹೇಗೆ ಕರೀತಾರೆ? ಸೊ ಸಸ್ಯಗಳ ವೈಜ್ಞಾನಿಕ ಅಧ್ಯಯನವನ್ನು ಸಸ್ಯಶಾಸ್ತ್ರ ಅಂತೇಳಿ ಕರೀತಾರೆ. Option B is the right answer. ಮೀನುಗಳು ಎಷ್ಟು ಹೃದಯದ ಕೋಣೆಗಳನ್ನು ಹೊಂದಿವೆ? ಸರಿ ಉತ್ತರ ಮೀನುಗಳಲ್ಲಿ ಎರಡು ಹೃದಯದ ಕೋಣೆಗಳಿರುತ್ತೆ. ಎರಡು ಹೃದಯದ ಕೋಣೆಗಳಿರುತ್ತೆ. Option B is the right answer. ಈ ಕೆಳಗಿನವುಗಳಲ್ಲಿ ಯಾವುದು ರಕ್ತವನ್ನು ಹೊಂದಿಲ್ಲ ಆದರೆ ಉಸಿರಾಟಕ್ಕೆ ಒಳಗಾಗುತ್ತೆ? ಈ ಕೆಳಗಿನ ಒಂದು ವರ್ಗ, ಪ್ರಾಣಿ ವರ್ಗ ಅಥವಾ ಕೀಟ ವರ್ಗ ರಕ್ತವನ್ನು ಹೊಂದಿರೋದಿಲ್ಲ, ಆದರೆ ಇದು ಉಸಿರಾಟವನ್ನು ಮಾಡುತ್ತೆ. ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಹೈಡ್ರಾ. ಹೈಡ್ರಾ ಇದೆಯಲ್ಲ, ಇದಕ್ಕೆ ರಕ್ತ ಇರಲ್ಲ, ಬಟ್ ಉಸಿರಾಟವನ್ನು ಮಾಡುವಂಥದ್ದು ಇದು. Option C is the right answer.
ಜೀವಶಾಸ್ತ್ರ ಎಂಬ ಪದವನ್ನು ಮೊದಲಿಗೆ ರಚಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಲಮಾರ್ಕ್ ಮತ್ತು ಟ್ರೆವಿರ್ ಟ್ರೇವಿರಾಸನ್ ಟ್ರೇವಿರಾಸನ್ ಮತ್ತು ಲಮಾರ್ಕ್ ಇವರಿಬ್ಬರು ಜೀವಶಾಸ್ತ್ರ ಎಂಬ ಪದವನ್ನು ಮೊಟ್ಟ ಮೊದಲಿಗೆ ರಚನೆ ಮಾಡಿದ್ರು. Option D is the right answer. ನೀರಿನ ಮೇಲ್ಮೈಯಲ್ಲಿ ತೇಲುತ್ತಿರುವ ಸಸ್ಯಗಳಿಗೆ ಏನಂತೇಳಿ ಕರಿತೀವಿ? ಸರಿಯಾದ ಉತ್ತರ ಇದಕ್ಕೆ ಪ್ಲಾಂಕ್ಟನ್ ಅಂತ ಕರಿತೀವಿ. ಆಕ್ಚುಲಿ ಇದು ಪ್ಲಾಂಕ್ಟನ್. ಪ್ಲಾಂಕ್ಟನ್ಸ್ ಅಂದರೆ ನೀರಿನಲ್ಲಿ ಮೇಲ್ಮೈಯಲ್ಲಿ ತೇಲುತ್ತಿರುವಂಥ ಸಸ್ಯಗಳಾಗಿವೆ. Option A is the right answer. ಸಸ್ಯಗಳು ಮತ್ತು ಪ್ರಾಣಿಗಳ ಜೈವಿಕ ವರ್ಗೀಕರಣವನ್ನು ಮೊದಲಿಗೆ ಪ್ರಸ್ತಾಪಿಸಿದ್ದು ಯಾರು? ಸರಿಯಾದ ಉತ್ತರ ಅರಿಸ್ಟಾಟಲ್ ಫಸ್ಟಿಗೆ ಪ್ರಸ್ತಾಪ ಮಾಡ್ತಾರೆ ಸಸ್ಯಗಳು ಮತ್ತು ಪ್ರಾಣಿಗಳ ಜೈವಿಕ ವರ್ಗೀಕರಣವನ್ನು. Option A is the right answer. ಬ್ಯಾಕ್ಟೀರಿಯಾವನ್ನು ಯಾವ ಸಾಮ್ರಾಜ್ಯದ ವರ್ಗೀಕರಣದಲ್ಲಿ ಸೇರಿಸಲಾಗಿದೆ? ಸರಿಯಾದ ಉತ್ತರ ಇದನ್ನು ಮೊನೇರಾ ಒಂದು ಸಾಮ್ರಾಜ್ಯದ ವರ್ಗೀಕರಣದಲ್ಲಿ, ಮೊನೇರಾ ಸಾಮ್ರಾಜ್ಯ ಇದರ ವರ್ಗೀಕರಣದಲ್ಲಿ ಸೇರಿಸಲಾಗಿದೆ. Option D is the right answer. ಮಣ್ಣಿನಲ್ಲಿ ವಾಸಿಸುವ ಆದರೆ ಸಂತಾನೋತ್ಪತ್ತಿಗಾಗಿ ನೀರಿನ ಮೇಲೆ ಅವಲಂಬಿತವಾಗಿರುವ ಸಸ್ಯಗಳು ಯಾವುವು? ಸರಿಯಾದ ಉತ್ತರ ಬ್ರಯೋಫೈಟ್ಸ್. ಬ್ರಯೋಫೈಟ್ಸ್ ಬ್ರಯೋಫೈಟ್ಸ್ ಇದೆಯಲ್ಲ, ಈ ಬ್ರಯೋಫೈಟ್ಸ್ ಸಾಮಾನ್ಯವಾಗಿ ಇವು ಮಣ್ಣಿನಲ್ಲಿ ವಾಸಿಸ್ತವೆ, ಬಟ್ ಸಂತಾನೋತ್ಪತ್ತಿಗಾಗಿ ನೀರನ್ನು ಅವಲಂಬಿಸಿರ್ತವೆ. ಬಾವಲಿ ಕತ್ತಲೆಯಲ್ಲಿ ಹಾರಬಲ್ಲದು ಏಕೆ? ಸೊ ನೋಡಿ, ಸರಿಯಾದ ಉತ್ತರ ಬಾವಲಿ ಅಲ್ಟ್ರಾಸಾನಿಕ್ ತರಂಗವನ್ನು ಉತ್ಪಾದಿಸುವಂಥ ಶಕ್ತಿಯನ್ನು ಹೊಂದಿರುತ್ತೆ. ಹಾಗಾಗಿ ಇದು ಕತ್ತಲೆಯಲ್ಲಿ ಹಾರುತ್ತೆ. ಹಾಗಾಗಿ ಇದಕ್ಕೆ ನಿಶಾಚರಿ ಅಂತ ಕೂಡ ಕರೀತಾರೆ. ನಿಶಾಚರಿ ಅಂದರೆ ಬಾವಲಿ, ನಿಶಾ ಅಂದರೆ ಕತ್ತಲೆ, ಚಲಿ ಚರಿ ಅಂದರೆ ಚಲಿಸುವಂಥದ್ದು. ಸೊ ಕತ್ತಲೆಯಲ್ಲಿ ಚಲಿಸುವಂಥದ್ದು ಬಾವಲಿ, ಯಾಕಂದರೆ ಇದು ಅಲ್ಟ್ರಾಸಾನಿಕ್ ತರಂಗವನ್ನು ಉತ್ಪಾದಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ಪ್ರಾಣಿಗಳು ರೇಡಿಯಲ್ ಸಮ್ಮತಿಯನ್ನು ಸೂಚಿಸುತ್ತೆ? ರೇಡಿಯಲ್ ಸಮ್ಮತಿಯನ್ನು ಸೂಚಿಸುವಂಥ ಪ್ರಾಣಿಗಳು. ಆಪ್ಷನ್ಸ್ ಈ ರೀತಿ ಇದೆ: ಕಪ್ಪೆ, ಪಿಲ, ಸ್ಟಾರ್ ಫಿಶ್, ಮೀನು. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, Police Constable exam two thousand twenty four ಮತ್ತು ಪಿ ಡಿ ಒ ಎಕ್ಸಾಮಿಗೋಸ್ಕರ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.